ಅನ್ಯಾಯಹೀನವಾಗಿ ಒಂದು ಮರಣ ಹೊಂದಿದ್ದ ಮಚ್ಚರಿಗಾಗಿ ನಮ್ಮ 2 ನಿಮಿಷ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು.
ಕಣ್ಣು ಮುಚ್ಚಿ.
ಕಣ್ಣು ಮುಚ್ಚಿ.
ಕಣ್ಣು ಮುಚ್ಚಣ. ಏ, ಕಣ್ಣು ಮುಚ್ಚ, ಆ ಮಗನ ಕೈ ಹಾಕ್ಬೇಡ. ಕಣ್ಣು ಮುಚ್ಚಣ.
ಬಜ್ಜಿ ಏಕ್ ನಂಬರ್ ಅದ ನೋಡ್ರಿ ಅದು.
ಬಜ್ಜಿ ಏಕ್ ನಂಬರ್. ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತ ಬೆಳಿಗ್ಗೆನೆ ಎದ್ದಿದೆ ನೋಡ್ರಿ. ಇವತ್ತು ಕರಿಸಿದ್ದೇಶ್ವರ ಜಾತ್ರೆ ಇದೆ ನೋಡ್ರಿ. ಆ ಜಾತ್ರೆಗೆ ನಮ್ಮ ಹಲಗಿ ಟೀಮ್ ಹೊಂಟದ್ರಿ. ಹಲಗಿ ಜಾತ್ರೆ ಜೊತೆಗೆ ಡೊಳ್ಳಿನ ಕುಣಿತದ ರೀ. ಅದ್ರ ಸಂಗಟ ಇನ್ನೊಂದು ವಿಶೇಷ ಡ್ಯಾನ್ಸ್ ಅದ ನೋಡ್ರಿ, ಅಣ್ಣನ ದೊಡ್ಡ ಆಟ. ಆ ಡ್ಯಾನ್ಸ್ ನೋಡಿದ್ರೆ ನೀವು ಭಾಳ ನಗ್ತೀರಿ ನೋಡ್ರಿ. ಮುಂದದ ನಾ ಹಲಗಿ ಬಾರ್ಸಕ್ಕೆ ನಡೆದೆ ನೋಡ್ರಿ ಆಲ್ಮೇಲ್ಕ. ಹಾಯ್ ಮಾಡೋಣ. ಹಂಗೆ ಮುಂದೆ ಬಂದು ಇಲ್ಲಿ ದುದನಿ ಕ್ರಾಸಿಗೆ ಇಲ್ಲಿ ಹೊಂಟಿ ನೋಡ್ರಿ. ಇಲ್ಲಿ ಇದು ಏನು ಕಟ್ಟ್ಯಾರ ಅಂದ್ರೆ ನೋಡುತ್ತೀರ, ಚೆನ್ನೈ ಟು ಸೂರತ್ ರೋಡ್ ಅದ ನೋಡ್ರಿ ಇದು. ಹಂಗೆ ಭಾಳ ಫಾಸ್ಟ್ ಅಂದ್ರೆ ಭಾಳ ಫಾಸ್ಟ್ ಬಂದೆ ನೋಡ್ರಿ. ಒಳಗೆ ನೋಡ್ರಿ ಗುಹೆ ಇದ್ದಂಗೆ ಅದ ಇಲ್ಲಿ.
ಲೈಟ್ ಬಂದ್ ಮಾಡಿದೇನೋ?
ಲೈಟ್ ಈ ಕಡೆ ಇದು ಮಾಡ್ಬೇಕಾಗ್ತದ, ಒತ್ತಬೇಕಾಗ್ತದ ಅದಕ್ಕೆ.
ಹಿಂಗ್ ಮಾಡಿ ಸಿಸ್ಟಮ್ ಇದ್ರದ್ದು.
ಹಾ, ನಾನೇ ಬಂದ್ ಮಾಡ್ಸೇಣ ಅದಕ್ಕೆ. ಬೆಳಿಗ್ಗೆ ಬೆಳಿಗ್ಗೆನೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇದು ದುಧನಿ ಮಹಾನಗರ ಪಾಲಿಕೆ. ಈ ಮುತ್ಯಾಗನು ಭಾಳ ಅರ್ಜೆಂಟ್ ಐತಿ ನೋಡ್ರಿ. ಹೆಂಗ್ ಹೋತನ ಒತ್ತಿ. ನಮಗೊಂದು ಅರ್ಜೆಂಟ್ ಇದ್ರೆ ಮುತ್ತೆ ಒಂದು ಅರ್ಜೆಂಟ್. ಎಲ್ಲರೂ ನಮ್ಕಿಂತ ಪೈಲ ಒಂದು ಸಿನ್ನೂರ್ದವ ನಿಂತಾರ ನೋಡ್ರಿ. ಹಾಯ್ ಏನ್ರಿ ಎಲ್ಲರೂ. ಗಾಡಿಗೆ ಎಣ್ಣೆ ಇದ್ದದಕ್ಕೆ ಹಂಗೆ ಪೆಟ್ರೋಲ್ ಪಂಪ್ ಬಂದಿದ್ದು. ಮುಂದಿಂದ ಹಂಗೆ ಹೊಂಟಿದೆವು. ಇಲ್ಲಿ ಮುಂದೆ ಏನದಲ್ಲ, ಇದು ಬಸವೇಶ್ವರ ಚೌಕ್ ಅದ ನೋಡ್ರಿ. ಇಲ್ಲಿದು ಅಫ್ಜಲ್ಪುರ. ನಾವು ಒಂದು ಏನಾರ ಮಾಡ್ಬೇಕಂದ್ರೆ ಇದು ಒಂದು ಅಡಸಂಗೆ ಬರ್ತಾವ ನಡವರ್ಗೆ. ಇದನ್ನು ನಾವು ಲಾರಿ ಏನಾರ ಮಾಡಕ್ಕಂದ್ರೆ ಏನಾರ ಆಗ್ತದ ನೋಡ್ರಿ. ಹಿಂಗೆ ಎಲ್ಲ ಅಫ್ಜಲ್ಪುರ್ ಮಂದಿಗೆ ಹಾಯ್ ಹೇಳ್ಕೊತಿ ನಡೆದ ನೋಡ್ರಿ. ಮುಂದೆ ಆ ಕಡೆ ಈ ಕಡೆ ನೋಡ್ಕೋತಿ, ಆ ಕಡೆ ಈ ಕಡೆ ನೋಡ್ರದು. ಇಲ್ಲೇ ನಮ್ಮ ಬಜರಂಗಿ ಒಂದು ಹಂಗೆ ಹಣಿ ಹೊಡೆದು ಹಂಗೆ ಮುಂದೆ ನಡೆದೆ ನೋಡ್ರಿ. ಹಂಗೆ ಮುಂದೆ ಬರೋದು ಟ್ರ್ಯಾಕ್ಟರ್ದ ಹತ್ತಿ ಹೊಂಟದ ನೋಡ್ರಿ ಹಂಗೆ ರೈತರದು.
ಚಲೋ.
ಅಫ್ಜಲ್ಪುರ್ ಬರೋಣ ಮೂಗಿ ಒಂದ್ ಸ್ವಲ್ಪ ವಾಸ ಬಿತ್ತು ನೋಡ್ರಿ. ಅದು ವಾಸೆ ದಾಲ್ ರೈಸ್. ಹಂಗೆ ನಾಷ್ಟಾ ಮಾಡಿ ಮಿಸಿ ತಿರ್ಕೋತ ಬಾಯಿ ಒರ್ಸ್ಕೋತ ಹಂಗೆ ಮುಂದೆ ಹೊಂಟ ನೋಡ್ರಿ. ಇದು ಏನ್ ನೋಡೋಗಿತ್ತಿರಲ್ಲ, ಇದೆಲ್ಲ ಏನ್ ಅನ್ಕೊಂಡಿದ್ರಿ ಎಲ್ಲ ಇದು ಇದೇ ಭೀಮಾ ತೀರ. ಭೀಮಾ ತೀರ ಹಂತಕರ ನಾಡು ಅಂತ ಕರೀತಾರ. ಆದ್ರೆ ಇದು ಭೀಮಾ ತೀರ ಹಂತಕರ ನಾಡಲ್ಲ. ಸ್ನೇಹ, ಪ್ರೀತಿ, ಪ್ರಾಣ, ನಂಬಿಕೆಗೆ ಪ್ರಾಣನೇ ಕೊಡುವಂತ ನೆಲ. ಅಂತಹ ನೆಲದಲ್ಲಿ ಪ್ರತಿಷ್ಠೆಗೆ ಬಿದ್ದು ಒಂದಷ್ಟು ಕೊಲೆಗಳು ನಡೆದು ಬಿದ್ದಿದ್ದವು. ಒಂದು ಕೊಲೆಗೆ 4 ಪ್ರತೀಕಾರಗಳು. ಹಂಗೆ ಭೀಮಾ ನದಿ ದಾಟಿ ಮುಂದೆ ಬಂದು ಒಂದಿಷ್ಟು ಮುಂದೆ ಬರ್ನ ಗಾಡಿ ಎಣ್ಣೆ ಖಾಲಿ ಅಂದ್ಕೆ ಹಂಗೆ ಒತ್ಕೋತ ಹೊಂಟಿ ನೋಡ್ರಿ ಗಾಡಿ.
ಎಷ್ಟು ಸಾಂಬಾರ್ದು?
ಅಣ್ಣ.
ಸಾಂಬಾರ್.
ಮತ್ ಬರಳ ಹಾಕೊಂಡ್ ಬರ್ಲಿಕ್ಕೆ ಆತಂದ್ರೆ ಅಷ್ಟೇ 100 ರೂಪಾಯಿ ಎಣ್ಣೆ ಹಾಕೊಂಡ್ ನೋಡ್ರಿ.
ಆಯ್ತು, ಎಣ್ಣೆ ಹಾಕೊಂಡು ಮುಂದೆ ನಡೆದ ನೋಡ್ರಿ. ಕಬ್ಬಿನ ಹೊಲಿದು ಕಬ್ಬಿಂದ ಏನು ಕೇಳ್ತೀರಿ, ಇವತ್ತಿಗೆ 8 ದಿನ ಆಯ್ತು ರೈತರು ಬೀದಿಗಿಳಿದು ಹೋರಾಟ ಮಾಡಕತ್ತಿರು. ರೈತರು ಹೋರಾಟಿಗೆ ಸರ್ಕಾರದಿಂದ 3300 ರೂಪಾಯಿ ನಿಗದಿ ಮಾಡ್ಯಾರ ನೋಡ್ರಿ. ಈಗ ರೈತರ ಮುಖದ ಮೇಲೆ ನೋಡಿದ್ರೆ ಒಂದು ಖುಷಿನೇ ಬೇರೆ ಅದ ನೋಡ್ರಿ. ಆರ್ಮೇಲೆ ಬಂದು ಕುಂತೇವ್, ನಾಲ್ಕು ಮಂದಿ ಬರೋದಿತ್ತು. ಆಯ್ತು, ಅವ್ರಿಟ್ಟು ಬರ್ನ ಹಂಗೆ ನಡೆದ ನೋಡ್ರಿ. ಮುಂದೆ ನಮಗೆ ರೂಟ್ ಗೊತ್ತಾಗಲಿತ್ತು. ಅಣ್ಣವ್ರಿಗೆ ಕೇಳಿದೆವು. ಅದಕ್ಕೆ ಅಣ್ಣವ್ರು ಅಂದ್ರೆ ನಮ್ಮ ಹಿಂದೆ ಬರ್ರಿ ಹಂಗೆ. ಅವ್ರ ಹಿಂದೆ ಬಂದೆವು, ಹಿಂದೆ ಬಂದೆವು, ಬಂದು ಬಂದು ಸಾಕಾಯ್ತು. ನಮಗೆ ರೂಟ್ ತೋರಿಸಿ ಅಂದ ಅಣ್ಣನೇ ಕಾಣಲಿ. ಆದ್ರೆ ಮಠಕ್ಕೆ ಬಂದು ತಲುಪಿದ ನೋಡ್ರಿ. ಹಂಗೆ ಒಂದ್ ಕೈ ಬಾರಿಸಿ ಹಲಿಗಿ ಇಟ್ಟು ಇಟ್ಟು ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ನೋಡಿದೆ ನೋಡ್ರಿ, ಮಠ ಹೆಂಗದ ಏನಿದೆ.
ನೋಡ್ರಿ.
ಇಲ್ಲಿರೋ ಮುತ್ತೇನೆ ಭೂತಾಳ ಸಿದ್ಧ ಮುತ್ತ ನೋಡ್ರಿ. ನೋಡಮ್ ಒಂದ್ ಸ್ವಲ್ಪ ಆಲ್ಮೇಲ್ ಬಸ್ ಸ್ಟ್ಯಾಂಡ್ ಕಡೆ ನೋಡಮ್ ಹೆಂಗೆ ಹೆಂಗವಪ್ಪ ಅಂದಕ್ಕೆ ನೋಡಕ್ ಬಂದೆ ನೋಡ್ರಿ ಆಲ್ಮೇಲ್ ಬಸ್ ಸ್ಟ್ಯಾಂಡ್ ಬಲ್ಲಿ. ನಮ್ಮ ಅಣ್ಣ ಎಷ್ಟು ಹೇಳಿದ್ರು ಒಟ್ಟ ಕೇಳಿಲ್ಲ ನೋಡ್ರಿ. ಹೆಂಗ್ ಓಡುತ್ತೆ, ಅಣ್ಣ ಬೇಡ ಅಣ್ಣ ಬೇಡ ಎಷ್ಟೇ ಹೇಳಿದ್ರು ನಮ್ಮ ಮಾತೆ ಕೇಳಿಲ್ಲ. ಬೀಗರು ಬಂದಾರತ್ತ, ಅದಕ್ಕೆ ನೋಡಿಕೆ ಹೊಂಟ ನೋಡ್ರಿ.
ನೋಡ್ರಿ.
ನಮ್ಮ ಅಣ್ಣ ಮಾತಾಡೋದು ಆಗ್ಯದ ಅನ್ನೋದಕ್ಕೆ ಇಲ್ಲಿ ನಾಷ್ಟಾ ಮಾಡಾಕತ್ತಾರ ನೋಡ್ರಿ. 500 ರೂಪಾಯಿ ಕೊಟ್ರ ಅಂದಕ್ಕೆ ಇಲ್ಲಿ ನಾಷ್ಟಾ ಟೇಸ್ಟ್ ಹೆಂಗದ ಅಂದ್ಕೆ ಅವ್ರಿಗೆ ಕೇಳಂ ಬರ್ರಿ ಹೆಂಗದ ಅಂದಿ.
ತಮ್ಮ, ಇಲ್ಲಿ ನಾಷ್ಟಾ ತಿನ್ಲಾಕತ್ತೀರಿ ತಿಪ್ಪು ರೈಸ್ ಸೆಂಟರ್ ಬರ್ಲಾಕ ನಾಷ್ಟಾ ಹೆಂಗದ ತಮ್ಮ?
ಚಲೋ ಅದ ರೀ.
ಚಲೋ ಅದ ರೀ. ಇಲ್ಲಿ ಯಾರನ್ನು ಬಂದವ್ರಿಗೆಲ್ಲ ಚಲೋ ಅದಲ್ರಿ ಹೇಳಪ್ಲ ಎಲ್ಲರಿಗೆ.
ಬಜ್ಜಿ ಏಕ್ ನಂಬರ್ ಅದ ನೋಡ್ರಿ ಅದು.
ಬಜ್ಜಿ ಏಕ್ ನಂಬರ್.
ಏಕ್ ನಂಬರ್.
ದಲ್ರೆ ಜಡ್ತಾ ಜಡದಿ ಒಬ್ರು ಕೊಲೆ ಮಾಡ್ಯಾರ ನೋಡ್ರಿ. ಅಣ್ಣ ಡಿಶುಮ್.
ಟುಶುಮ್. ಅನ್ಯಾಯಹೀನವಾಗಿ ಒಂದು ಮರಣ ಹೊಂದಿದ್ದ ಮಚ್ಚರಿಗಾಗಿ ನಮ್ಮ 2 ನಿಮಿಷ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು.
ಕಣ್ಣು ಮುಚ್ಚಿ.
ಕಣ್ಣು ಮುಚ್ಚಿ.
ಕಣ್ಣು ಮುಚ್ಚಣ. ಏ, ಕಣ್ಣು ಮುಚ್ಚ, ಮಗನ ಕೈ ಹಾಕ್ಬೇಡ. ಕಣ್ಣು ಮುಚ್ಚಣ.
ಇಲ್ಲಿ ಕರಿಸಿದ್ದೇಶ್ವರ ಜಾತ್ರೆಗೆ ಹಲಿಗೆ ಅಷ್ಟೇ ಬಂದಿಲ್ಲ, ಡೊಳ್ಳು ಕುಣಿತನೂ ಬಂದಿದೆ ನೋಡ್ರಿ. ಡೊಳ್ಳು ನೋಡಿದ ಬಳಿಕ ನಮ್ಮ ಹಲಗಿನ ನೋಡ್ಬೇಕಲ್ರಿ ಒಂದ್ ಸ್ವಲ್ಪ. ಹಲಗಿನ ನೋಡೋ ಸಾಕ್ರಿ. ನಮ್ಮ ಅಣ್ಣ ದೊಡ್ಡಾಟ್ ನೋಡ್ರಿ ಇಲ್ಲಿ. ಬಿಸಿಲು ಭಾಳ ಆಗಿತ್ತು, ಅದಕ್ಕೆ ಒಂದ್ ಸ್ವಲ್ಪ ಚಾ ಕುಡ್ಲಿಕ್ಕೆ ಬಂದೆ ನೋಡ್ರಿ. ಇಂಥ ಸುಡು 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 ಬಿಸಿಲಾಗ ನೋಡ್ರಿ ಹಲಿಗೆ ಹ್ಯಾಂಗ ಹೊಡ್ಲಿಕತ್ತಾರ ಕಡ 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 ಅಂದಿ. ಅದ್ರಾಗ ಇಲ್ಲೊಬ್ಬ ನಮ್ಮ ಅಣ್ಣ ನೋಡ್ರಿ, ಹಣಿ ಮೇಲೆ ಕೈ ಇಟ್ಕೊಂಡಿ ಸೂರ್ಯ ನೋಡುತ್ತಾ ನೋಡ್ರಿ. ಈಗೇನ್ ಹೊಂಟ ನೋಡ್ರಿ ಮನುಷ್ಯ, ಬಂಡಾರ ನನ್ಗೆ ಒಟ್ಟ ಹಚ್ಬೇಡ್ರಿ, ಬಂಡಾರ ನಂಗೆ ಒಟ್ಟ ಹಚ್ಬೇಡ್ರಿ ಅಂತಿದ್ದ. ಆದ್ರೆ ನೀವು ಬಂಡಾರದಾಗ ಎತ್ತ ತೆಗದಾರ ನೋಡ್ರಿ, ಪೂರಾ ಬಂಡಾರದಾಗ ಮುಳುಗ್ಸ್ಯಾರ. ಇಲ್ಲಿ ಹೊಂಟ ನೋಡ್ರಿ ಕರಿಸಿದ್ದೇಶ್ವರ ಪಲ್ಲಕ್ಕಿ. ಅದ್ರ ನಾವಿದ್ದೇವ್ರಿ ಹಲಿಗೆ ಬಾರ್ಸ್ಗೋತಿ. ಹಲಿಗೆ ಬಾರ್ಸೋದ್ ಸಾಕು. ಏ ಹಲಿಗ್ಯಾರ ಹಲಿಗ್ಯಾರ ಬರೋ ಇಲ್ಲಿ ಬಾಳಿಗೆ ತಿನ್ಬೇರ ಅಂದಿ ಕರೆದಾರ ನೋಡ್ರಿ.
ಎಂತ
ಅಂತ ಮನಸ್ಸ ನೋಡ್ರಿ ಕರೆದು ಕೊಟ್ಟಾರ್ರಿ.
ಆಯ್ತು, ಬಾಳಿಗೆ ತಿಂದು ಮತ್ತೆ ಬಾರ್ಸತ್ತಾರೆ ಅನ್ನೋದಕ್ಕೆ ನಾವು ಅನ್ಕೊಂಡ್ರೆ ನಮಗೆ ಕೊಟ್ಟಿರೋ ಟೈಮಿಂಗ ಮೂರು ಟೈಮಿಂಗ್ ಆಗ್ಯದ ಅನ್ಕ ದರ್ಗಾದ ಹೋಯ್ತು ನೋಡ್ರಿ. ಇದು ಕುರಿದ ಕಿವಿ ನೋಡ್ರಿ ಎಷ್ಟು ಉದ್ದ ಬಂದಿ. ಆಯ್ತು, ಬಾರ್ಸದ ಮುಗಿದ ಬಳಕ ಎಲ್ಲರೂ ಎಲ್ಲರೂ ಮನ್ಸಿಗೆ ಬಂದು ತಿಲ್ಲಗತ್ತಾರ. ನಾನು ಒಂದು ಕೋನ್ ಐಸ್ ಕ್ರೀಮ್ ಒಂದು ಬಾಟಲ್ ನೀರು ತೊಗೊಂಡ ನೋಡ್ರಿ. ಕೋನ್ ಐಸ್ ಕ್ರೀಮ್ ಆಗ ಒಂದು ಚಿಪ್ಸ್ ತೊಗೊಂಡ ನೋಡ್ರಿ ಹಂಗೆ. ಅದಾಗ ನಮ್ಮ ಬಾಡಿಗೆ ಒಂದು ಸ್ವಲ್ಪ ಪ್ರೋಟೀನ್ ಬೇಕನ್ನಿಸ್ತು, ಅದಕ್ಕೆ ಒಂದು ತತ್ತಿ ತಿಂದ ನೋಡ್ರಿ. ಗಾಡಿ ಎಣ್ಣೆ ಕಮ್ಮಿ ಇತ್ತು, ಅದಕ್ಕೆ ಪೆಟ್ರೋಲ್ ಹಾಕೊಂಡೆ ನೋಡ್ರಿ.
ಇನ್ನ ಇನ್ನ ಅದಾವ ಅಣ್ಣ, ಇನ್ನ ಹಿಂದದ, ಇನ್ನ ಏಳು ಮಂದಿ ಅದ. ಅಂದ್ರೆ ಮುಂದೆ.
ಎಣ್ಣೆ ಹಾಕೊಂಡ್ ನಡೆದ ನೋಡ್ರಿ ಭೀಮಾ ತೀರದಲ್ಲಿದ್ದು. ಭೀಮಾ ನದಿ ನೋಡೋಕ ಬಹಳ ಚಂದ ಕಾಣುತ್ತ ನೋಡ್ರಿ. ಭೀಮಾ ನದಿ ಮ್ಯಾಲ ಸೂರ್ಯ, ನದಿ ಒಳಗ ಸೂರ್ಯನ ಕಿರಣ ಇದೆಲ್ಲ ನೋಡಿ ಬಹಳ ಖುಷಿ ಆಯ್ತು ನೋಡ್ರಿ. ಈ ಜಾಗಕ್ಕೆ ನೀವು ಬರ್ಬೇಕಂದ್ರೆ ಸೊನ್ನ ಮತ್ತು ದಾವಣಗೆರೆ ನಡಬೇಕಾದ ನೋಡ್ರಿ ಭೀಮಾ ನದಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋ.